ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಇಂಟರ್ ನ್ಯಾಷನಲ್ ಡೇ ಆಫ್ ಯೋಗ ಕಮಿಟಿ ಸರ್ಜಾಪುರ ವತಿಯಿಂದ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಸರ್ಜಾಪುರ ಗ್ರಾಮದ ವಿವಿಧ ಶಾಲಾ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಸುಮಾರು 2000ಕ್ಕೂ ಅಧಿಕ ಮಂದಿ ಯೋಗ ಅಭ್ಯಾಸವನ್ನು ಮಾಡುವ ಮುಖೇನ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಸೋಂಪುರ ಪುನೀತ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮಕ್ಕೆ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು, ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಾಕ್ಟರ್ ಎನ್ ಕಲಾವತಿ ಮೂರ್ತಿಕುಮಾರ್ ಮತ್ತು ಎಡಿಎ ಮಾಜಿ ಅಧ್ಯಕ್ಷ ದೊಮ್ಮಸಂದ್ರ ಜಯಣ್ಣ, ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅರವಿಂದ್ ರೆಡ್ಡಿ, ಮುಖಂಡರಾದ ಶ್ಯಾಮಣ್ಣ ರೆಡ್ಡಿ, ನಾಗೇಶ್, ಗೋಪಾಲ ರೆಡ್ಡಿರವರು ದೀಪ ಬೆಳಗಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಯೋಗ ಕಾರ್ಯಕ್ರಮವನ್ನು ನಿರ್ವಹಣೆಯನ್ನು ಯೋಗ ಗುರುಗಳಾದ ಸ್ವಾತಿ ಶಕ್ತಿರೂಪ ಮತ್ತು ಹರೀಶ್ ರವರು ನಡೆಸಿಕೊಟ್ರು. ಇನ್ನು ಯೋಗ ಕಾರ್ಯಕ್ರಮವನ್ನು ನಿರ್ವಾಣ ಯೋಗ ಸಂಸ್ಥೆ ಸರ್ಜಾಪುರ, ಸಿದ್ಧ ಸಮಾಧಿ ಯೋಗ, ಲಿಟಲ್ ಯೋಗ ಮತ್ತು Art of Living, Anekal taluk Residency Welfare Association ಸಂಸ್ಥೆಯ ಸಹಭಾಗಿತ್ವದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ನಾರಾಯಣಸ್ವಾಮಿ, ಆನೇಕಲ್ ತಾಲೂಕು ರೆಸಿಡೆನ್ಸಿ ವೆಲ್ಫೇರ್ ಅಸೋಸಿಯೇಷನ್ ಪದಾಧಿಕಾರಿಗಳಾದ ಶಿವಮಂಗಲ್ ರೈ, ಉಮೇಶ್ ದುಬೆ, ಕೇಶವ್ ಮತ್ತಿತರರು ಹಾಜರಿದ್ದರು.
ಎಲ್ರು ಎದ್ದು ಬಂದಿದ್ದೀರಾ. ಇದು ಒಂದಿನಕ್ಕೆ ಸೀಮಿತ ಆಗ್ಬಾರ್ದು ಮಕ್ಕಳ. ಒಂದಿನ ಅಲ್ಲ, ಪ್ರತಿ ದಿನ ನೀವು ಯೋಗ ಮಾಡಬೇಕು. ಓದೋಂಥ ಮಕ್ಕಳಿಗೆ ಯೋಗ ಈಗ ತುಂಬಾ ತುಂಬಾನೇ ಮುಖ್ಯ. ಸ್ವಾತಿ ಮೇಡಮ್ ಲಾಸ್ಟ್ ಇಯರ್ ಇಲ್ಲಿ ಬಾಯ್ಸ್ ಸ್ಕೂಲಲ್ಲಿ ಬಂದು ಯೋಗ ಮಾಡಿಸಿದ್ರು. ಆಗ ಹೇಳಿದ್ರು, ಪ್ರತಿದಿನ ನೀವು ಮಕ್ಕಳಿಗೆ ಒಂದು 5 ಸೂರ್ಯ ನಮಸ್ಕಾರ ಮಾಡಿಸಿ, ಒಂದು 5 ನಿಮಿಷ ಮೆಡಿಟೇಷನ್ ಮಾಡಿಸಿ, ಅವರಲ್ಲಿ ನೋಡಿ ಕಾನ್ಸಂಟ್ರೇಷನ್ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೆ, ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಾರೆ ಅಂತ. ಅಂದ್ರೆ ನಮ್ಗೆ ಯೋಗ ಮಾಡೋದ್ರಿಂದ ಏನ್ ಬರುತ್ತೆ?
ಮಾನಸಿಕವಾಗಿ ನಾವು ದೃಢವಾಗ್ತೀವಿ, ದೈಹಿಕವಾಗಿ ಕೂಡ ನಾವು ದೃಢವಾಗ್ತೀವಿ, ಮನಸ್ಸನ್ನು ನಾವು ಸೀಮಿತದಲ್ಲಿ ಇಟ್ಕೊಂತೀವಿ, ಮತ್ತೆ ಚೆನ್ನಾಗಿ ಓದ್ತೀವಿ. ಹಾಗಾಗಿ ಪ್ರತಿಯೊಬ್ರು ಕೂಡ ಯೋಗ ಮಾಡಿ ಅಂತ ಹೇಳ್ತಾ, ಏನಿವತ್ತು ಇಲ್ಲಿ ಈ ಯೋಗ ದಿನಾಚರಣೆಯನ್ನು ಆಯೋಜನೆ ಮಾಡಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದಕ್ಕೆಲ್ಲ ಸಹಕರಿಸಿರೋರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಮೂರನ್ನ ಸ್ವೀಕಾರ ಮಾಡಿಕೊಂಡವನು ಭಗವಂತನ ಸಾಯುಜ್ಯ ಪಡಿತಾನೆ ಅಂತ ಹೇಳಿ ಸನಾತನ ಧರ್ಮದಲ್ಲಿ ಶತಶತಮಾನಗಳಿಂದ, ಅದಕ್ಕೆ ಹೇಳೋದಕ್ಕೆ ಆಶ್ಚರ್ಯ, ಹುಟ್ಟು ಇಲ್ಲ ಸಾವು ಇಲ್ಲ ಅಂತ ದೇಶ ನಮ್ದು. ಅದರಲ್ಲಿ ಜ್ಞಾನನ ವೃದ್ಧಿ ಮಾಡಿಕೊಂಡು ಸಮಾಜಕ್ಕೆ ಸಮರ್ಪಣೆ ಮಾಡುವಂತ ಶ್ರೇಷ್ಠತೆಯನ್ನ ಭಗವಂತ ನಮ್ಮ ಭರತ ಭೂಮಿಗೆ ಮಾತ್ರ ಕೊಟ್ಟಿದ್ದಾನೆ, ನಮಗೂ ನಿಮ್ಗೆಲ್ಲರಿಗೂ ಕೊಟ್ಟಿದ್ದಾನೆ. ಅದರಿಂದ ಜ್ಞಾನವನ್ನ ಪಡೆಯೋದ್ರಿಂದ, ಯೋಗವನ್ನ ಮಾಡೋದ್ರಿಂದ ಸಮಾಜಕ್ಕೆ ನಮ್ಮದೇ ಆದಂತ ಕೊಡುಗೆಯನ್ನ ಕೊಡುವಂತ ಶಕ್ತಿ ನಮಗೆ ಬರುತ್ತೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಏನು ಕೃಷ್ಣ ಹೇಳ್ತಾ ಇದ್ದ, ಆ ಶ್ಲೋಗನ್ನು ನಮ್ಮ ನಿಮ್ಮೆಲ್ಲರ ಹೃದಯ ಶ್ರೀಮಂತಿಕೆ ಆಗಲಿ. ಆಹಾರದಲ್ಲಿ ಮಿತಿ ತಗೊಳ್ಳಿ, ಇದು ಹಿತವಾಗಿ ತಿಂದವನು ಮಿತವಾಗಿ ತಿಂದವನು ಸಮಾಜದಲ್ಲಿ ಸಾಗರೋತ್ತರವಾಗಿ ಬದುಕ್ತಾನೆ ಅಂತ ದೊಡ್ಡವರು ಹೇಳಿದ್ದಾರೆ. ಯೋಗಾಸನವನ್ನ ಕಲಿಯೋದಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಪಡೋಣ. ನಮ್ಗೆ ಆಯುಸ್ಸಿದೆ, ನಮ್ಗೆ 100 ವರ್ಷ ಆಯುಸ್ಸಿದೆ ಬಂಧುಗಳೇ, ಆತ್ಮ ಬಂಧುಗಳೇ, ನಮ್ಗೆ 100 ವರ್ಷ ಆಯುಸ್ಸಿದೆ. ಅದು 50 ವರ್ಷ ನಿದ್ದೆ ಹೊರಟೋಗ್ತೈತೆ. ಇನ್ನು 25 ವರ್ಷ ನಮ್ಮ ಜೀವನಗಳಲ್ಲಿ ಕರ್ಮಗಳನ್ನು ಕಳಿತೀವಿ. 10-15 ವರ್ಷ ಸಾಂಸಾರಿಕ ಜೀವನ ಕೊಟ್ಟು ಶಕ್ತನ ಹಾಳು ಮಾಡ್ಕೊಂತೀವಿ. ನಾವು ಕೊನೆಗೆ ಏನೂ ನಿಷ್ಪ್ರಯೋಜಕಂತ ವಸ್ತುಗಳಾಗಿ ಮಣ್ಣಿನಲ್ಲಿ ಐಕ್ಯ ಆಗ್ತೀವಿ. ಅದಕ್ಕೆ ಜಪ ತಪ ಹವನ, ಯೋಗ, ಧ್ಯಾನ, ತಪಸ್ಸು ಇವನ್ನ ಅಳವಡಿಸ್ಕೋಬೇಕಾಗಿದೆ. ನಾವು ಬೆಳಗ್ಗೆ ಎದ್ದು ಬಂಧುಗಳೇ, ಬೆಳಗ್ಗೆ ಎದ್ದು 1 ಗಂಟೆ ಯೋಗಾಸನಕ್ಕೆ ಅವಕಾಶವನ್ನ ಮಾಡಿಕೊಡಿ. 100 ವರ್ಷ ಆರೋಗ್ಯವಾಗಿದ್ದು ಸಮಾಜಕ್ಕೆ ನಿಮ್ದನ್ನ ಕೊಡುಗೆಯನ್ನು ಕೊಡುವಂತ ಕೆಲಸ ನೀವು ಮಾಡ್ತೀರಾ. ಅದಕ್ಕೆ ನೋಡಿ, ನೀರು ಹರಿತಾನೆ ಇರುತ್ತೆ, ಅದು ಸರ್ವಸ್ವವನ್ನು ತ್ಯಾಗ ಮಾಡುತ್ತೆ. ಮರ ಬೆಳೆದಿದೆ, ಗಾಳಿಯನ್ನ ಕೊಡುತ್ತೆ, ನಮ್ಗೆ ಆಕ್ಸಿಜನ್ ಕೊಡ್ತಾರೆ. ನೀರು ನಮ್ಗೆ ರಕ್ಷಣೆಯನ್ನ ಕೊಡುತ್ತೆ, ಗಾಳಿ ನಮ್ಗೆ ರಕ್ಷಣೆ ಕೊಡುತ್ತೆ. ಈ ನೀರು ಗಾಳಿ ಇದ್ರೆ ನಾವಿಲ್ಲ, ಆದ್ರೆ ಹಸು ಹಾಲನ್ನ ಕೊಡುತ್ತೆ, ಮನುಷ್ಯ ದ್ವೇಷವನ್ನ ಕೊಡ್ತಾನೆ. ಅದರಿಂದ ನಾವೆಲ್ಲವನ್ನ ಮರಿಬೇಕಾದ್ರೆ ನಾವು ಸಹ ಹಸು ಆಗಬೇಕು, ನಾವು ಸಹ ಮರ ಆಗ್ಬೇಕು, ನಾವು ಸಹ ನದಿಯ ನೀರಾಗ್ಬೇಕು. ಜೊತೆಗೆ ಸವಿಯನ್ನ ಮಕರಂದವನ್ನ ಕೊಡುವಂತ ಜೇನಿನ ಹುಳವನ್ನ ನಾವು ಆಗಬೇಕು. ಜೇನಿನ ಹುಳ ಆದಾಗ ಎಲ್ಲ ಕಡೆ ಮಕರಂದ ಲಾವರಸವನ್ನ ತಗೊಂಡು ಬಂದು ಗೂಡನ್ನ ಕಟ್ಟಿ ನಮಗಾಗಿ ಜೇನು ಅದು ತ್ಯಾಗವನ್ನ ಸಿಹಿಯನ್ನ ತ್ಯಾಗ ಮಾಡುತ್ತೆ. ನಾವೆಲ್ಲ ಜೇನಿನ ಹುಳ ಆಗ್ಬೇಕಾಗಿದೆ ಈ ಸಮಾಜಕ್ಕೆ. ಈ ಜೇನಿನ ಹುಳ ಆದಾಗ ಭಗವಂತನ ಸಾಕ್ಷಾತ್ಕಾರ ನಮ್ಗಾಗೆ ಆಗುತ್ತೆ.
ಕೃಷ್ಣ ಅದೇ ಹೇಳಿರೋದು, ನಿನ್ನ ಕರ್ತವ್ಯವನ್ನು ನೀನು ಮಾಡು, ನಾನು ನಿನ್ನೆಲ್ಲ ಐಕ್ಯ ಆಗ್ತೀನಿ ಅಂತ ಕೃಷ್ಣ ಹೇಳಿದಾನೆ. ಹಂಗೆ ನಾವು ಸಹ ಇವತ್ತು ಒಂದು ಜೇನಿನ ನೊಣ ಆಗ್ಬೇಕಾಗಿದೆ, ನದಿ ಆಗ್ಬೇಕಾಗಿದೆ, ಗಾಳಿ ಆಗ್ಬೇಕಾಗಿದೆ, ಬೆಳಕಾಗಬೇಕಾಗಿದೆ. ಆ ಬೆಳಕಿನಲ್ಲಿ ನಾವು ಸಮಾಜಕ್ಕೆ ತನ್ನದಾದಂತ ಕೊಡುಗೆಯನ್ನು ಕೊಡುವಂತ ಕೆಲಸ ನಾವು ಮಾಡಬೇಕಾಗಿದೆ. ಯೋಗಾಸನಕ್ಕೆ ವಿಶೇಷವಾದಂತ ಪತಂಜಲಿ ಶ್ರೀಗಳ ಆಶೀರ್ವಾದ ಮನುಕುಲಕ್ಕೇನೆ, ಎಲ್ಲ ಮನುಕುಲಕ್ಕೂ, ಪ್ರಾಣಿ ವರ್ಗದಿಂದ ಮನುಕುಲಕ್ಕೂ ಜ್ಞಾನೋದಯವನ್ನು ಕೊಟ್ಟಂತ ಪತಂಜಲಿ ಶ್ರೀಗಳನ್ನ ಸ್ಮರಣೆ ಮಾಡ್ತಾ ನಾವೆಲ್ಲ ಪ್ರತಿನಿತ್ಯ ಪ್ರತಿನಿತ್ಯ 1 ಗಂಟೆ ಯೋಗಾಸನವನ್ನ, ವಿಶೇಷವಾಗಿ 13 ಸೂರ್ಯ ನಮಸ್ಕಾರಗಳನ್ನ ಅವಾಲ ವೃದ್ಧದಿಂದ ಹಿಡಿದು ತಾಯಂದ್ರಿಂದ ಹಿಡಿದು ಎಲ್ಲರೂ ಸೂರ್ಯ ನಮಸ್ಕಾರವನ್ನ ಮಾಡ್ಬೋದು. ಸೂರ್ಯ ನಮಸ್ಕಾರವನ್ನ ಮಾಡಿದ್ರೆ ಎಲ್ಲ ರೋಗ ರುಜಿನಗಳು ಸುಟ್ಟು ಬೂದಿ ಆಗ್ತೈತೆ. ನಮ್ಗೆ ಆಸ್ಪತ್ರೆ ಬೇಕಾಗಿಲ್ಲ, ಮಾತ್ರೆಗಳು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನಮಗೆ ಬೇಕು ಯೋಗಾಸನ, ನಮಗೆ ಬೇಕು ಸೂರ್ಯ ನಮಸ್ಕಾರ. ಇದನ್ನ ಸ್ವೀಕಾರ ಮಾಡಿದವನು ಶಾಶ್ವತವಾಗಿ.
ಮೂಳೆ ಸೀದಾ ಇದ್ದಾಗ ಅಟೆಂಟಿವ್ನೆಸ್, ಅಲರ್ಟ್ನೆಸ್ ಜಾಸ್ತಿ ಇರುತ್ತೆ, ಗ್ರಾಸ್ಪಿಂಗ್ ಎಬಿಲಿಟಿ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಎಲ್ಲೇ ಕೂತ್ಕೊಳ್ಳಿ, ಅದನ್ನ ಒಂದು ಸಣ್ಣ ಸಂಸ್ಕಾರವನ್ನ ಅಳವಡಿಸ್ಕೊಳ್ಳಿ. ನಿಮ್ ಬೆನ್ಮೂಳೆ ಸೀದಾ ಇರಲಿ. ಓಕೆ, ಎರಡೂ ಕೈಗಳನ್ನ ಮಂಡಿಗಳ ಮೇಲೆ ಹಿಂಗೆ ನಿಮ್ಮ ಇಂಡೆಕ್ಸ್ ಫಿಂಗರು ಬೇರೆ ಹೆಬ್ಬೆರಳನ್ನ ಎಡ್ಜಿಗೆ ತಟ್ಟಿ ಟಚ್ ಆಗ್ಬೇಕು. ಎರಡೂ ಕೈಗಳನ್ನ ಮಂಡಿಗಳ ಮೇಲೆ ಇಟ್ಕೊಳ್ಳಿ.
ಶಿಕ್ಷಕ ವೃಂದದವರು ದಯವಿಟ್ಟು ಸೈಡ್ಗೆ ಬಂದ್ಬಿಡಿ ಸರ್, ಎಲ್ಲ ಸೈಡ್ಗೆ ಬಂದ್ಬಿಡಿ. ಇನ್ನೇ.
ಹಾಗೆ ಎರಡೂ ಭುಜಗಳನ್ನ ಲೂಸ್ ಆಗಿ ರಿಲ್ಯಾಕ್ಸ್ ಆಗಿ ನಿಧಾನವಾಗಿ ಗಮನವನ್ನ ತಮ್ಮ ಮೂಗಿನ ಮುಂದೆ ತರ್ತಾ ಗಮನಿಸಿ. ಪೂರ್ತಿ ಗಮನ ಶ್ವಾಸಕ್ಕಿರ್ಲಿ. ನಿಮಗ್ ಗೊತ್ತಿಲ್ದಂಗೆ ಒಂದು ಶ್ವಾಸ ಒಳಗೂ ಹೋಗ್ಬಾರ್ದು, ಒಂದು ಶ್ವಾಸ ಹೊರಗೂ ಬರಬಾರ್ದು. ನಿಧಾನವಾಗಿ ಶ್ವಾಸವನ್ನ ಒಳಗ್ ತಗೊಳ್ತಾ ಶ್ವಾಸದ ಜೊತೆಗೆ ತಲೆಯಿಂದ ಕಾಲ್ಬೆರಳ ತುದಿ ತನಕ ಇಡೀ ಶರೀರವನ್ನ ಗಮನಿಸಬೇಕು. ಪುನಃ ನಿಧಾನವಾಗಿ ಶ್ವಾಸವನ್ನ ಹೊರಗೆ ಬಿಡ್ತಾ ಶ್ವಾಸದ ಜೊತೆಗೆ ಕಾಲ್ಬೆರಳಿಂದ ತಲೆ ತುದಿ ತನಕ ಪೂರ್ಣವಾದ ಶರೀರವನ್ನ ಗಮನಿಸ್ಕೊಳ್ಳಿ. ತಮ್ಮ ಪ್ರತಿಯೊಂದು ಶ್ವಾಸದಲ್ಲೂ ಶರೀರವನ್ನ ಗಮನಿಸ್ತಾ ಶರೀರದ ಎಲ್ಲ ಅಂಗಾಂಗಗಳನ್ನ ಸಡಿಲವಾಗಿ ಬಿಡ್ತಾ ನಿಧಾನವಾಗಿ ಗಮನವನ್ನ ತಮ್ಮ ಎರಡು ಕಿವಿಗಳಿಗೆ ಮುಟ್ಟಿಸಿ, ಕಿವಿಗಳನ್ನ ಸುತ್ತಲಿನ ಶಬ್ದಗಳಿಗೆ ನೀಡಿ. ನಮ್ಮ ಸುತ್ತಲೂ ನಾನಾ ವಿಧವಾದ ಶಬ್ದಗಳು ಕಿವಿಗಳನ್ನ ಮುಟ್ತಾ ಇದೆ. ಆ ಪ್ರತಿಯೊಂದು ಶಬ್ದವನ್ನ ಕೇಳಿಸ್ಕೊಳ್ಳತಕ್ಕಂತಹ ಪ್ರಯತ್ನವನ್ನ ಮಾಡಿ. ಒಳಗ್ ತಗೊಳ್ತಾ ಶ್ವಾಸದ ಜೊತೆಗೆ ಎರಡು ಹುಬ್ಬುಗಳ ನಡುಭಾಗದಲ್ಲಿ ಗಮನವನ್ನ ಬೆಳಕು, ಜ್ಯೋತಿಯೋ ಅಥವಾ ನಿಮಗೆ ಇಷ್ಟ ಬಂದಿರತಕ್ಕಂಥ ರೂಪವನ್ನ ನೆನೆಸ್ಕೊಳ್ತಾ ಒಟ್ಟಿಗೆ ಓಂಕಾರವನ್ನ ಉಚ್ಚಾರಣೆ ಮಾಡೋಣ. ಶ್ವಾಸವನ್ನ ಒಳಗ್ ತಗೊಳ್ಳಿ.
ನಾ ಹೇಳಿದ್ಮೇಲೆ ಹೇಳಿ. ಓಂ ಸಹನಾ ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮುಚ್ಚಿರ್ತಕ್ಕಂಥ ಕಣ್ಣಿನ ಮೇಲೆ ಇರಿಸ್ಕೊಳ್ಳಿ. ಸ್ವಲ್ಪ ಹೊತ್ತು ಹಾಗೇನೆ ಕೈಯನ್ನ ಇಳಿಸ್ತಾ ನಿಧಾನಕ್ಕೆ ಕೈ ರಿಲೀಸ್ ಮಾಡ್ತಾ ಕಣ್ಣನ್ನ ಓಪನ್ ಮಾಡಿ. ಹರಿ ಓಂ. Welcome to the session. So ದಯವಿಟ್ಟು ನಿಮ್ಮ ಹೊರತಾಗ್ಬೋದು. ಈಗ ಮತ್ತೊಂದು ಕೈ ಶ್ವಾಸ ತಗೊಳ್ತಾ ಆಪೋಸಿಟ್ ಕೈ ಚೆನ್ನಾಗಿ ಎಳಿಬೇಕು. ಐದು ಬೆರಳು ಓಪನ್ ಮಾಡಿ ಹಾಗೆ ಮಾಡ್ತಾ ಬನ್ನಿ. ಶ್ವಾಸ ತಗೊಂಡು ಹಿಂದೆ ಇರೋ ಕೈ ಬೆರಳನ್ನ ನೋಡೋ ತರ ಕಣ್ಣನ್ನ ಎಳೆದಿಟ್ಕೊಳ್ಳಿ. ಕಣ್ಣು ಮುಚ್ಕೊಳ್ಳಿ ಸ್ವಲ್ಪ ಹೊತ್ತು. ಶ್ವಾಸ ಸಾಧಾರಣವಾಗಿರ್ಬೇಕು, ಮೂಗನ್ನ ತೆಗಿಬಾರ್ದು, ಬಾಯಿಂದ ಮಾತ್ರ, ಸಾರಿ, ಮೂಗನ್ನ ಬಾಯಿಂದ ಶ್ವಾಸ ಮಾಡಬಾರ್ದು, ಬಾಯಿ ಕ್ಲೋಸ್ ಆಗಿರ್ಲಿ, ಮೂಗಿಂದ ಮಾತ್ರ ಶ್ವಾಸ ಕೊಳ್ತಾ ಸೆಂಟರ್, ಶ್ವಾಸವನ್ನ ಬಿಡ್ತಾ ಮತ್ತೊಂದ್ ಕಡೆ ಎಷ್ಟಾಗುತ್ತೋ ಅಷ್ಟು ಮಾಡಿ. ಶ್ವಾಸ ತಗೊಂಡು ಸೆಂಟರ್ಗೆ ಬರಬೇಕು, ಶ್ವಾಸ ಬಿಡ್ತಾ ಎಡಗಡೆ. ಶ್ವಾಸನ ಕರೆಕ್ಟ್ ಆಗಿ ತಗೊಂಡ್ಬಿಡಿ. ಶ್ವಾಸ ತಗೋಬೇಕಾದ್ರೆ ಸೆಂಟರ್ಗೆ ಬರಬೇಕು, ಶ್ವಾಸವನ್ನ ಬಿಡಬೇಕಾದ್ರೆ ಎಡಗಡೆಗೂ ಬಲಗಡೆಗೂ ತಿರ್ಸ್ಕೊಳ್ಬೇಕು. ಇದು ನಿಮ್ಮ ಕರುಳಲ್ಲಿರ್ತಕ್ಕಂಥ ಎಕ್ಸೆಸಿವ್ ಗ್ಯಾಸ್ ಅನ್ನ ರಿಲೀಸ್ ಮಾಡುತ್ತೆ. ಯಾರಿಗೆಲ್ಲ ಮೋಷನ್ ತೊಂದರೆ ಇದೆ, ತುಂಬಾ ಸ್ಟಿಫ್ ಆಗಿರುತ್ತೆ ಮೋಷನ್, ತುಂಬಾ ಟೈಮು ಟಾಯ್ಲೆಟ್ ಅಲ್ಲಿ ಕೂತ್ಕೋಬೇಕು, ಲೂಸ್ ಸ್ಟೂಲ್ಸ್ ಇರುತ್ತೆ, IBS ಇದ್ದವ್ರಿಗೆ ಇದೆಲ್ಲ ಒಂದು ಥೆರಪಿಟಿಕಲ್ ವೇನಲ್ಲಿ ಹೆಲ್ತ್ಗೆ ನಿಮ್ಮ ಇಡೀ ಶರೀರದ ಭಾರವನ್ನ ನಿಲ್ಲಿಸಬೇಕು. ಸ್ವಲ್ಪ ಹೊತ್ತು ಹಾಗೆ ಹೋಲ್ಡ್ ಮಾಡಿ ಗಮನಿಸ್ಕೊಳ್ಳಿ, ನಿಮ್ಮ ಶರೀರಕ್ಕೂ ಮೈಂಡಿಗೂ ಎಷ್ಟು ಬ್ಯಾಲೆನ್ಸ್ ಇದೆ ಅನ್ನೋದನ್ನ ಫೀಲ್ ಮಾಡಿ. ಕಂಪ್ಲೀಟ್ ಆಗಿ ಕೈ ಬೆರಳಿಂದ ಕಾಲು ಬೆರಳ ತುದಿ ತನಕ ಇರ್ತಕ್ಕಂಥ ನರನಾಡಿಗಳಲ್ಲಾಗಿರ್ತಕ್ಕಂಥ ಎಳೆತ ಸೆಳೆತವನ್ನು ಅನುಭವಿಸಿ. ಈಗ ಶ್ವಾಸ ಬಿಡ್ತಾ ನಿಧಾನಕ್ಕೆ ಪಾದ ನೆಲವನ್ನ ಮುಟ್ಬೇಕಾದ್ರೆ ಅದೇ ಸಮಯಕ್ಕೆ ಕೈ ತಲೆಯನ್ನ ಮುಟ್ಬೇಕು. ಪುನಃ ಶ್ವಾಸ ತಗೊಳ್ತಾ ಮೇಲೋಗಿ ಶ್ವಾಸವನ್ನ ಬಿಡ್ತಾ ಕೆಳಗೆ ಬನ್ನಿ. ಮೂಗಿಂದ ಮಾತ್ರ ಶ್ವಾಸದ ಕ್ರಿಯೆ ಇರಬೇಕು, ಬಾಯನ್ನ ತೆಗಿಬಾರ್ದು. ಶ್ವಾಸ ತಗೊಂಡು ಮೇಲ್ ಹೋಗ್ಬೇಕು, ಶ್ವಾಸವನ್ನ ಬಿಡ್ತಾ ಕೆಳಗೆ ಬರಬೇಕು. ಹಾಗೆ ಕೆಲವು ರೌಂಡ್ಸ್ ತನಕ ಕಂಟಿನ್ಯೂ ಮಾಡ್ತಾ ಬನ್ನಿ. ಈ ಆಸನ ನಿಮ್ಗೆ ಪ್ರತಿನಿತ್ಯ ಏನ್ ಕೆಲಸ ಮಾಡ್ಬೇಕಾದ್ರೂ ಮಾಡಿ. ಚೆನ್ನಾಗಿ ಎಳೀರಿ, ಪೂರ್ತಿ ಎಳೀರಿ, ಮ್ಯಾಕ್ಸಿಮಮ್ ಸ್ಟ್ರೆಚ್ ಆಗಲಿ. ಈಗ ಶ್ವಾಸ ಬಿಡ್ತಾ ಕೈನ ರಿಲೀಸ್ ಮಾಡಿ, ಕಾಲಗ್ಲ ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಗಮನವನ್ನ ಶ್ವಾಸಕ್ಕೆ ತನ್ನಿ. ಶ್ವಾಸ ಹೇಗಿದೆ? ಕಣ್ಣು ಮುಚ್ಕೊಂಡು ನಿಮ್ಮನ್ನ ನೀವು ಗಮನಿಸಿ. ನಿಮ್ಮ ಎದೆ ಬದಿ ತಿರ್ಯಕ್ ತಾಡಾಸನ ಚೆನ್ನಾಗಿ ರಿವರ್ಸ್ ಮಾಡಿ ಕೈಗಳನ್ನ ಟೈಟ್ ಆಗಿ ಎಳ್ಕೊಳ್ಳಿ. ಮಕ್ಕಳೆಲ್ಲ ಮಾಡ್ಬೇಕು, ಟೈಟ್ ಆಗಿ ಎಳೀರಿ, ಎಷ್ಟಾಗುತ್ತೋ ಅಷ್ಟು ಎಳೀರಿ. ನಿಧಾನಕ್ಕೆ ಶ್ವಾಸ ಬಿಡ್ತಾ ಶರೀರದ ಕೆಳಭಾಗ ನೇರ ಇರಬೇಕು, ಮೇಲ್ಭಾಗ ಮಾತ್ರ ಎಡಗಡೆಗೆ ಬಗ್ಲಿ. ಕೈಗಳನ್ನ ಚೆನ್ನಾಗಿ ಎಳೆದಿಟ್ಕೊಳ್ಳಿ, ಭುಜಗಳನ್ನ ಲೂಸ್ ಬಿಡಬಾರ್ದು, ಮೊಣಕೈ ಮಡಚಬಾರ್ದು. ಶ್ವಾಸ ಸಾಧಾರಣವಾಗಿ ಮೂಗಿಂದ ಇರಲಿ, ಕಣ್ಣು ಮುಚ್ಚಿರ್ಬೇಕು, ಬಾಯಿ ಕ್ಲೋಸ್ ಆಗಿರ್ಬೇಕು. ಗಮನವನ್ನ ಶರೀರದ ಬಲಭಾಗಕ್ಕೆ ತನ್ನಿ. ನಿಮ್ಮ ಶರೀರವನ್ನ ಬಲಭಾಗದಿಂದ ಗಮನಿಸಿ. ಪೂರ್ತಿ ಎಳೆತ ಸೆಳೆತವಾಗಿರ್ತಕ್ಕಂಥ ಬಲಭಾಗ, ಎಡಭಾಗದಲ್ಲಾಗಿರ್ತಕ್ಕಂಥ ಒತ್ತಡವನ್ನ ಅನುಭವಿಸ್ಕೊಳ್ಳಿ.
ಇರ್ತಕ್ಕಂಥ ಎಳೆತ ಸೆಳೆತವನ್ನ, ಬಲಭಾಗದ ಅಂಗಾಂಗಗಳ ಮೇಲೆ ಬಿದ್ದಿರ್ತಕ್ಕಂಥ ಒತ್ತಡವನ್ನ ಅನುಭವಿಸ್ತಾ ಮತ್ತೊಮ್ಮೆ ಶ್ವಾಸ ತಗೊಳ್ತಾ ಸೆಂಟರ್. ತುಂಬಾ ಆಳವಾದಂತ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಪೋಸ್ಚರಲ್ ಮಸಲ್ಸ್ ಅಂತ ಹೇಳ್ತೀವಿ. ಈ ಆಸನದಲ್ಲಿ ಆ ಮಸಲ್ಸ್ ಮ್ಯಾಕ್ಸಿಮಮ್ ಸ್ಟ್ರೆಚ್ ಆಗಿ ರಿಲ್ಯಾಕ್ಸ್ ಆಗುತ್ತೆ. ಆಗ ಶರೀರದ ಮೇಲ್ಭಾಗ ಕೆಳಭಾಗದ ಅಲೈನ್ಮೆಂಟ್ ಅಲ್ಲಿ ಸಕ್ರಿಯತೆ ಸಿಗುತ್ತೆ. ಹಾಗೆ ಎಷ್ಟು ಏಜ್ ಆಗಿದ್ರು ನಿಮ್ಮ ಬೆನ್ಮೂಳೆ ಮುಂದಕ್ಕೆ ಬಾಗದೆ ಇರತಕ್ಕಂತಹ ಸ್ಟೆಬಿಲಿಟಿನ ರೀಜನರೇಟ್ ಮಾಡ್ಕೊಳ್ಳುತ್ತೆ ನಿಮ್ಮ ಶರೀರ. ಆ ಸ್ಟೆಬಿಲಿಟಿನ ಶರೀರದಲ್ಲಿ ಅನುಭವಿಸ್ಕೊಳ್ಳಿ ಮನಸ್ಸಿಂದ. ಈಗ ಶ್ವಾಸ ಬಿಡ್ತಾ ಎಡಗಡೆ ತಿರುಗಿ, ಕೈ ಹಾಗೆ ನೇರನೇ ಇರಲಿ, ಕೈ ಹಾಗೆ ನೇರನೇ ಇರಲಿ. ನಾರಾಯಣ ಸ್ವಾಮಿ ನೇರ ಇಡಿ ಕೈ, ಎಡಗಡೆ ತಿರುಗಿ. ಎಷ್ಟಾಗುತ್ತೋ ಅಷ್ಟು ಶರೀರದ ಮೇಲ್ಭಾಗ ಎಡಗಡೆ ತಿರುಗಲಿ. ಕತ್ತು ಮ್ಯಾಕ್ಸಿಮಮ್ ತಿರುಗಿಸ್ಕೊಳ್ಳಿ. ಭುಜಗಳೆರಡು, ಕೈಗಳೆರಡು ಭುಜದ ನೇರವಾಗಿರ್ಲಿ, ಬಾಯಿ ಕ್ಲೋಸ್ ಆಗಿರ್ಲಿ, ಕಣ್ಣು ಮುಚ್ಕೊಳ್ಳಿ. ಸಾಧಾರಣವಾಗಿರ್ಲಿ ಶ್ವಾಸ, ಮೂಗಿಂದ ಮಾತ್ರ ಶ್ವಾಸದ ಕ್ರಿಯೆ ಇರಬೇಕು. ಈ ಗಮನ ಪೂರ್ತಿ ಕಣ್ಣು ಮುಚ್ಕೊಂಡು ನಿಮ್ಮ ಕತ್ತಿನ ನರಗಳು ಸುತ್ತಲೂ ಎಳೆತ ಸೆಳೆತವಾಗಿರೋದನ್ನ ಅನುಭವಿಸ್ಕೊಳ್ಳಿ. ಈಗ ನಿಧಾನವಾಗಿ ಶ್ವಾಸ ತಗೊಳ್ತಾ ಸೆಂಟರ್, ಶ್ವಾಸವನ್ನ ಬಿಡ್ತಾ ಮತ್ತೊಂದು ಕಡೆ ಮತ್ತೆ ಮ್ಯಾಕ್ಸಿಮಮ್ ತಿರುಗಲಿ, ಸೊಂಟ ಮ್ಯಾಕ್ಸಿಮಮ್ ತಿರುಗಲಿ, ಕತ್ತು ತಿರುಗಲಿ, ಕಾಲ್ ನೇರ ಇರಲಿ. ಶ್ವಾಸವನ್ನ ನಾರ್ಮಲ್ ಆಗಿ ಮೂಗಿಂದ ತಗೋಬೇಕು, ಬಾಯಿ ಕಣ್ಣು ಮುಚ್ಚಿರ್ಬೇಕು. ಈ ಗಮನ ಪೂರ್ತಿ ನಿಮ್ಮ ಕಣ್ಣು ಮುಚ್ಕೊಂಡು ಹೊಟ್ಟೆಯ ಒಳಭಾಗವನ್ನ ಗಮನಿಸಿ. ಹೊಟ್ಟೆಯ ಒಳಭಾಗದ ಅಂಗಾಂಗಗಳು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಪ್ಯಾನ್ಕ್ರಿಯಾಸ್ ಇರ್ಬೋದು, ಪೂರ್ತಿ ಟ್ವಿಸ್ಟ್ ಆಗಿರೋದನ್ನ ಫೀಲ್ ಮಾಡಿ. ಹಾಗೆ ಹೃದಯವನ್ನ ಗಮನಿಸಿ, ಎಳೆತ ಸೆಳೆತವನ್ನ ಅನುಭವಿಸಿ. ಶ್ವಾಸ ತಗೊಳ್ತಾ ಸೆಂಟರ್, ಶ್ವಾಸ ಬಿಡ್ತಾ ಮತ್ತೊಂದು ಕಡೆ, ಮತ್ತೆ ಕತ್ ಪೂರ್ತಿ ಮೇಲ್ ತಿರುಗಲಿ. ಸ್ವಲ್ಪ ಹೊತ್ತು ಹಾಗೆ ಹೋಲ್ಡ್ ಮಾಡಿ. ಪೂರ್ತಿ ಟ್ವಿಸ್ಟ್ ಆಗಿರ್ತಕ್ಕಂಥ ಶರೀರವನ್ನ ಗಮನಿಸ್ಕೊಳ್ತಾ ಶ್ವಾಸ ತಗೊಳ್ತಾ ಸೆಂಟರ್, ಶ್ವಾಸ ಬಿಡ್ತಾ ಸೈಡ್ಗೆ, ಶ್ವಾಸ ತಗೊಳ್ತಾ ಸೆಂಟರ್, ಶ್ವಾಸ ಬಿಡ್ತಾ ಸೈಡಿಗೆ. ದಯವಿಟ್ಟು ಬಾಯಿ ತೆಗಿಬಾರ್ದು, ಮೂಗಿಂದ ಕರೆಕ್ಟಾಗಿ ಶ್ವಾಸ ತಗೊಂಡ್ಬಿಡಿ. ಯಾರೆಲ್ಲ ಹಾರ್ಟ್ ಅಲ್ಲಿ ಸ್ಟೆಂಟ್ ಹಾಕಿದ್ದೀರಾ, ಹಾರ್ಟ್ ಅಲ್ಲಿ ಬ್ಲಾಕೇಜಸ್ ಇದೆ ನಿಮ್ಮ ಹಾರ್ಟರಿನಲ್ಲಿ, ಹಾರ್ಟ್ ಮಸಲ್ಸ್ ವೀಕ್ ಇದೆ, ಪಂಪಿಂಗ್ ಸರಿ ಆಗ್ತಿಲ್ಲ, ಇದೊಂದು ಸಿಂಪಲ್ ಎಲ್ಲ ಸ್ಕೂಲಲ್ಲೂ ಹೋದಾಗ ಹೇಳ್ತೇನೆ, ದಯವಿಟ್ಟು ಪ್ರತಿದಿನ ನಿಮ್ಮ ಮಕ್ಕಳ ಕೈಯಲ್ಲಿ ಪ್ರೇಯರ್ ಆ ಟೈಮಲ್ಲೇ ಒಂದು 20 ನಿಮಿಷ ನೀವು ಅನ್ಕೊಂಡಿರೋದಕ್ಕಿಂತ ಗ್ರೇಟರ್ ರಿಸಲ್ಟ್ ಅನ್ನ ಕೊಡುತ್ತೆ. ಕೇವಲ ಮಾರ್ಕ್ಸ್ ಅಲ್ಲಿ ಮಾತ್ರ ಅಲ್ಲ, ನಾವೆಲ್ಲರೂ ಕಾಂಪಿಟೇಷನ್ಗೆ ರೆಡಿ ಮಾಡ್ತಾ ಇದೀವಿ. ದಯವಿಟ್ಟು ಒಂದು ನೆನ್ಪಿಟ್ಕೊಳ್ಳಿ, ಯಾವತ್ತು ನಾವು ಹುಟ್ಟಿದ್ವು ಆವತ್ತೇ ಈ ಭೂಮಿ ಮೇಲೆ ಎಲ್ಲ ಆಪರ್ಚುನಿಟೀಸ್ ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ. ಎಲ್ಲೋ ಒಂದ್ ಹತ್ರ ನಾವೇ ನಮ್ಮನ್ನ ಕೆಳಗೆ ನೋಡ್ಕೊಳ್ತಾ ಇರ್ತೀವಿ. ಯಾವತ್ತು ನಿಮ್ಮನ್ನ ನೀವು ಕೆಳಗಾಗಿ ನೋಡ್ಕೊಂಬೇಡಿ, ನೀವೇ ಇಂಪಾರ್ಟೆಂಟ್. ನಿಮ್ ಜೀವನದಲ್ಲಿ ನಿಮಗಿಂತ ಬೆಸ್ಟ್ ಪರ್ಸನ್ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನಂಬಿ ಅದೊಂದು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ವಿಶೇಷ ಕಾರ್ಯಕ್ರಮ ಇವತ್ತು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ವಿಶೇಷ ಇವತ್ತು ಸರ್ಜಾಪುರ ಆಟದ ಮೈದಾನದಲ್ಲಿ ಹಮ್ಮಿಕೊಂಡಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಾರು 2000 ಸಂಖ್ಯೆಯಲ್ಲಿ ಮಕ್ಕಳು ಹಾಗೂ ಇನ್ನೊಂದು 500 ಸಂಖ್ಯೆಯಲ್ಲಿ ಊರಿನ ಗ್ರಾಮಸ್ಥರು ಸೇರಿ, ಈ ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಈ ಯೋಗ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಟ್ಟಂತಹ ಸಿದ್ಧಿ ಸಮಾಧಿ ಯೋಗ, ನಿರ್ವಹಣಾ ಯೋಗ ಹಾಗೂ ಲಿಟ್ಲ್ ಯೋಗಿ ಮತ್ತು ಆರ್ಟ್ ಆಫ್ ಲಿವಿಂಗ್ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇಲ್ಲಿ ವಾಲಂಟಿಯರ್ಸ್ ಆಗಿ ಬಂದಿದ್ದಂತಹ ಎಲ್ಲ ಆನೇಕಲ್ ತಾಲೂಕು ರೆಸಿಡೆನ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ಪ್ರಮುಖರು ಹಾಗೂ ಅದರ ಕಮಿಟಿ ಮೆಂಬರ್ಸ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೂ ಯೋಗದ ಸದುಪಯೋಗವನ್ನು ಪಡ್ಕೊಂಡಂತಹ ಎಲ್ಲ ಗ್ರಾಮಸ್ಥರು ಮತ್ತು ಮಕ್ಕಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಸರ್, ಇವತ್ತಿನ ವಿಶೇಷತೆ ಹೇಗಿತ್ತೆಲ್ಲ ನೋಡಿ?
ಪ್ರತಿ ವರ್ಷ ಯೋಗದ ಬಗ್ಗೆ ಅವೇರ್ನೆಸ್ಸು ನಾವು ಯಾಕೆ ಮಾಡ್ತಾಯಿದ್ದೀವಿ ಇಲ್ಲಿ ಅಂದರೆ, ಮಕ್ಕಳಿಗೆ ಈ ಯೋಗದ ಬಗ್ಗೆ ಒಂದು ಅವೇರ್ನೆಸ್ ಬರಲಿ. ಯೋಗ ಬಂದ್ಬಿಟ್ಟು ತಮ್ಮ ಶರೀರಕ್ಕೆ ಹಾಗೂ ಮನಸ್ಸಿಗೆ ಬೇಕಾದಂತಹ ಒಂದು ಅನಿವಾರ್ಯ ಒಂದು ಎಕ್ಸಸೈಸ್ ಅಂದ್ಬಿಟ್ಟು ಏನು ಹೇಳ್ತೀವಿ, ಅದೇ ರೀತಿಯಾದಂಥ ಒಂದು ಕಸರತ್ತು. ಯೋಗವನ್ನು ಮೊದಲು ಯಾರೋ ಯೋಗಿಗಳು ಮಾಡ್ತಾಯಿದ್ರು, ಯಾರೋ ಬಾಬಾಗಳು ಮಾಡ್ತಾಯಿದ್ರು, ಬಟ್ ಯೋಗ ಬಂದ್ಬಿಟ್ಟು ಪ್ರತಿನಿತ್ಯ ಜೀವನದಲ್ಲಿ ಪ್ರತಿನಿತ್ಯನೂ ಅಳವಡಿಸ್ಕೊಳೋದ್ರಿಂದ ಅವರ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳಿಗೆ ಯಾಕೆ ನಾವು ವಿಶೇಷವಾಗಿ ಒತ್ತು ಕೊಡ್ತೀವಿ ಅಂದರೆ, ಮಕ್ಕಳು ಇದನ್ನ ಕಲಿಯೋದ್ರಿಂದ ಅವರು ನಾಳೆ ದಿವಸ ಯೋಗದ ಬಗ್ಗೆ ಒಂದು ಅರಿವಿರುತ್ತೆ ಅವ್ರಿಗೆ. ಪ್ರತಿನಿತ್ಯ ಅವ್ರ ಮನೆಯಲ್ಲಿ ಮಾಡೋದ್ರಿಂದ ಅವರ ಆರೋಗ್ಯ ಒಂದು ಈ ಈ ಹೀಗಿರುವಂತಹ ಸಮಾಜದ ಒಂದು ಕೆಡುಕಿನಲ್ಲಿ ಅವರ ಒಂದು ಆರೋಗ್ಯ ಈ ಯೋಗದಿಂದ ವೃದ್ಧಿ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ನಾವು ಅದನ್ನು ಇನ್ಸಿಸ್ಟ್ ಮಾಡ್ತೀವಿ.
ಸರ್, ಇವತ್ತು ಆಯೋಜಕರು ಏನೆಲ್ಲ ಆಯೋಜನೆ ಮಾಡಿದ್ದಾರೆ?
ಇವತ್ತು 2500 ಜನ ಕುತ್ಕೊಳ್ಳೋ ಹಂಗೆ ಒಂದು ವೇದಿಕೆಗೆ ಬೇಕಾದಂತಹ ಒಂದು ಮ್ಯಾಟ್ ವ್ಯವಸ್ಥೆ, ಒಂದು 3 ವೇದಿಕೆ, ಅದ್ರ ಜೊತೆಗೆ ನಾವು ಮಕ್ಕಳಿಗೆ ಊಟ, ತಿಂಡಿ ಮತ್ತು ಟೀ ಶರ್ಟ್ಸು, ಮಕ್ಕಳಿಗೆ ಸರ್ಟಿಫಿಕೇಟ್ಸು, ಅಂದರೆ ಅವ್ರಿಗೆ ಪ್ರೋತ್ಸಾಹ ಕೊಡುವಂತಹ ಎಲ್ಲ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾಯಿದ್ವಿ. ಆಯಿತು. ವಿಶೇಷವಾಗಿ ತಮಗೆಲ್ಲರಿಗೂ ಹಾಗೂ ಮಾಧ್ಯಮ ವೃಂದದವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಸರ್ ಅವರು ವಿಶ್ವಮಟ್ಟದಲ್ಲಿ ಯೋಗವನ್ನು ಜಾರಿಗೆ ತಂದವರು. ಅದು ಇವತ್ತು ಇಡೀ ದೇಶವೆಲ್ಲ ವಿಶ್ವವೆಲ್ಲ ಹರಳಬೇಕಂತ ಹೇಳಿಬಿಟ್ಟು ಅದನ್ನು ತಂದಿದ್ದು. ಏನು 11ನೇ ವರ್ಷದ ಯೋಗ ಡೇವನ್ನು ಇವತ್ತು ಯಶಸ್ವಿಯಾಗಿ ಈ ದೇಶದಂತ ನಡೆದಿದೆ.
ಇನ್ನು ಮುಂದಿನ ದಿನಗಳಲ್ಲಿ ಯೋಗವನ್ನು ಎಲ್ಲರೂ ಅಳವಡಿಸ್ಕೊಂಡು ಏನು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೊಟ್ಟಂಥ ಕರೆಯನ್ನು ಯಶಸ್ವಿಗೊಳಿಸಿ ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಎಲ್ಲರೂ ಯೋಗ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಇವತ್ತು 11ನೇ ವರ್ಷದ ಏನು ಇವತ್ತು ಸರ್ಜಾಪುರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಇವತ್ತು 2,000ರಿಂದ 3,000 ಜನ ಮಕ್ಕಳು ಮತ್ತು ಹಿರಿಯರು ಎಲ್ಲರೂ ಸಹ ಭಾಗವಹಿಸಿ ಸುತ್ತಮುತ್ತಲ ಗ್ರಾಮಸ್ಥರು ಯಶಸ್ವಿಯಾಗಿದೆ. ಈ ಯೋಗವನ್ನು ದಿನ ಬೆಳಗ್ಗೆ ಇದನ್ನು 10ರಿಂದ 15 ನಿಮಿಷ ಅಳವಡಿಸ್ಕೊಳ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಸರ್ಜಾಪುರ ಅಂಬೇಡ್ಕರ್ ಆಟದ ಮೈದಾನದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯೋಜನೆ ಮಾಡಿದರು. ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ನಮ್ಮ ಸುತ್ತಮುತ್ತಲಿರುವಂಥ ಎಲ್ಲ ಶಾಲೆ ಮಕ್ಕಳು ಬಂದು ಯಶಸ್ವಿಯಾಗಿ ಈ ಯೋಗ ದಿನಾಚರಣೆಯನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಇದಕ್ಕೆ ಸಹಕರಿಸಿದಂತಹ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಮತ್ತು ನಿರ್ವಾಣ ಯೋಗ ಶಾಲೆಯ ಶಿಕ್ಷಕರಾದಂತಹ ಸ್ವಾತಿ ಮೇಡಮ್ರವರಿಗೂ ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಯೋಗ ಅನ್ನೋದು ಪ್ರತಿಯೊಬ್ಬರಿಗೂ ಅತ್ಯಮೂಲ್ಯವಾದಂತಹ ಒಂದು ಅವಶ್ಯಕವಾಗಿದೆ. ದಯವಿಟ್ಟು ಈ ದೇಶದ ಆಸ್ತಿ ಮಕ್ಕಳು ಪ್ರತಿಯೊಬ್ಬರು ಪ್ರತಿಯೊಂದು ಶಾಲೆಯಲ್ಲಿಯೂ ಕೂಡ ಬೆಳಗ್ಗೆ ಆ ಮಕ್ಕಳಿಗೆ ಒಂದು ಯೋಗಾಭ್ಯಾಸವನ್ನು ಮಾಡಿಕೊಡ್ಬೇಕು ಅಂತ ಈ ಸಮಯದಲ್ಲಿ ಹೇಳುತ್ತಾ ಎಲ್ಲರಿಗೂ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಈ ಬಾರಿಯ ವಿಶೇಷತೆ ಅಂತ ಹೇಳೋದಕ್ಕಿಂತ ಯೋಗ ಅನ್ನೋದೇ ಒಂದು ವಿಶೇಷತೆ. ಅದನ್ನು ಜೀವನದಲ್ಲಿ ಯೋಗ ಅನ್ನೋದು ಕೇವಲ ಮ್ಯಾಟ್ ಮೇಲೆ ಮಾಡ್ತಕ್ಕಂಥ ಒಂದು ವಿಚಾರ, ಒಂದು ಫಿಸಿಕಲ್ ಎಕ್ಸಸೈಸ್ ಅಲ್ಲ, ಇದೊಂದು ಜೀವನ ಶೈಲಿ. ಇದನ್ನು ಯಾವಾಗ ನಾವು ಜೀವನ ಶೈಲಿಯಾಗಿ ಇಟ್ಕೊಳ್ತೀವೋ ಆಗ ಜೀವನದಲ್ಲಿರ್ತಕ್ಕಂಥ ಎಲ್ಲ ಆಸ್ಪೆಕ್ಟಲ್ಲೂ ಚೈತನ್ಯ ಬಂದ್ಬಿಡುತ್ತೆ. ಆ್ಯಂಡ್ ಪ್ರತಿ ಮನೆಯಲ್ಲೂ ಮನೆ ಪೂರ್ತಿ ಚೇಂಜ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬ ವ್ಯಕ್ತಿ ಒಂದು ಒಳ್ಳೆ ಎನರ್ಜಿನ ರೀಚ್ ಮಾಡ್ತಕ್ಕಂಥ ವ್ಯಕ್ತಿ ಕ್ರಿಯೇಟ್ ಆಗಬೇಕು. ಹಾಗೆ ರೀಚ್ ಆಗಿದ್ರೆ ಆ ಮನೆ ಎನ್ವೈರ್ಮೆಂಟೇ, ಪರಿಸರನೇ ಮಾರೋಗುತ್ತೆ. ಮಕ್ಕಳಾಗಲಿ ಅವ್ರ ಬಿಸ್ನೆಸ್ ಆಗಲಿ ಎಲ್ಲ ಮನೆಗೆ ಸಿಗುತ್ತೆ. ಸೊ ದಯವಿಟ್ಟು ಆವಾಗ ಅವ್ರು ಚೆನ್ನಾಗಾದ್ರೆ ಸೊಸೈಟಿ ಪೂರ್ತಿ ಚೇಂಜ್ ಆಗುತ್ತೆ. ಸೊಸೈಟಿನ ಯಾರು ಚೇಂಜ್ ಮಾಡಬೇಕು ಅಂತ ನಾವು ಕಾಯ್ಕೊಂಡಿದ್ರೆ ಆಗೋದಿಲ್ಲ. ಇದು ಪ್ರತಿಯೊಬ್ಬರ ರೆಸ್ಪಾನ್ಸಿಬಿಲಿಟಿ. ನಾನು ಮಾರಿದ್ರೆ ಹೊರಗಡೆ ಚೇಂಜ್ ಅನ್ಸುತ್ತೆ. ಅದಕ್ಕೆ ಪ್ರತಿಯೊಬ್ಬರು ನಾನು ಅಂತಕ್ಕಂಥ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಈ ಯೋಗವನ್ನು ನಿಮ್ಮ ಜೀವನದಲ್ಲಿ ಜೀವನ ಶೈಲಿಯಾಗಿ ತಗೊಳ್ಳಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಯುವಕರೆಲ್ಲ ಚಿಂತನೆ ಮಾಡ್ತಾರೆ, ನಾನು ದೈಹಿಕವಾಗಿ ಸದೃಢವಾಗಿದ್ದೇನೆ, ನನ್ಗೆ ಯಾಕೆ ಯೋಗ ಮಾಡಬೇಕು ಅಂತ, ಯಾಕೆ ಮಾಡ್ಬೇಕು?
ಯೋಗ ಬೇಕು ಅಂತ. ಓಕೆ, ಆ್ಯಕ್ಚುಲಿ ಯೋಗ ಅನ್ನೋದು ನಾನು ಹೇಳ್ದಂಗೆ ಬಾಡಿಗಲ್ಲ. ಎಲ್ಲರೂ ಯೋಗನ ಬಂದ್ಬಿಟ್ಟು ಒಂದು ಆರೋಗ್ಯ ಸಿಗಲಿ, ಯೋಗ ಇರೋದು ಫಿಸಿಕಲ್ ಆಗಿ ಸ್ಟ್ರೆಂತ್ ಮಾಡ್ಕೊಳ್ಳೋಕೆ ಅಂತ. ಯೋಗನ ನಮಗೆಲ್ಲರೂ ಕೊಟ್ಬಿಟ್ಟು ಹೋಗಿದಾರಲ್ವಾ ಮಹಾತ್ಮರು, ಅವರ ಉದ್ದೇಶ ಇದಾಗಿಲ್ಲ, ಅದು ಉದ್ದೇಶ ಬೇರೆನೇ, ಹೈಯೆಸ್ಟ್ ಎನರ್ಜಿಗೋಸ್ಕರ ಈ ಉದ್ದೇಶ ಇರೋದು. ಆದರೆ ಅಟ್ಲೀಸ್ಟ್ ಆರೋಗ್ಯ ದೃಷ್ಟಿಯಿಂದ ಆದರೂ ಇದಕ್ಕೆ ರೀಚ್ ಆಗ್ತಾ ಇದ್ದೀವಿ. ಯೋಗ ಆರೋಗ್ಯ ಅನ್ನೋದು ಹೊರಗಡೆ ಕಾಳ್ತಕ್ಕಂಥ ಮೈ ಅಲ್ಲ, ಆರೋಗ್ಯ ಅನ್ನೋದು ಏನಂತ ಹೇಳಿದ್ರೆ ನಿಮ್ಮ ಒಳಗಡೆ ಇರ್ತಕ್ಕಂಥ ಚೈತನ್ಯ. ಮನಸ್ಸು ಯಾವಾಗ ಸ್ಟೇಬಲ್ ಆಗಿರುತ್ತೋ, ಇದಕ್ಕೆ ಮುಂಚೆ ಹೇಳ್ದಂಗೆನೆ ಯಾಕೆ ಇಷ್ಟೊಂದು ಸೂಸೈಡ್ ರೇಟ್ಸು, ಯಾಕೆ ಇಷ್ಟೊಂದು ಡೈವರ್ಸು, ಯಾಕೆ ಇಷ್ಟೊಂದು ಫ್ಯಾಮಿಲಿನಲ್ಲಿ ಒಂದು ಸಣ್ಣ ವಿಷಯಕ್ಕೆಲ್ಲ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಒಳಗಡೆ ಇರ್ತಕ್ಕಂಥ ತಾಕತ್ತನ್ನು ಸ್ಟ್ರೆಂಥನ್ ಅಪ್ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಅದು ನಿಮಗೆಲ್ಲರಿಗೂ ಬರಬೇಕು ಅಂತ ಹೇಳಿದ್ರೆ first it's not about the physical strength. ಈಗ ನೀವು ಜಿಮ್ಗೆ ಹೋಗ್ತೀರಾ, ಇಲ್ಲಿಗೆ ಹೋಗ್ತೀನಿ, ಅಲ್ಲಿ ಎಲ್ಲ ಮಾಡ್ತೀರಾ, ಎಲ್ಲ ಒಳ್ಳೇದೇ. ಆದರೆ ಅದರಲ್ಲಿ ಮೈಂಡ್ಗೆ ಏನು ಕೆಲಸ ಕೊಡ್ತಾ ಇದ್ದೀರಾ?
ಬಟ್ಟೆ ಇರ್ಬೋದು, ಆಹಾರ ಇರ್ಬೋದು, ವಾಕಿಂಗ್ ಇರ್ಬೋದು, ಇದೆಲ್ಲ ಮೈಗೆ ಮಾತ್ರನೇ. ಆದರೆ ಯೋಗ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡಿ ನಿಮ್ಮ ಮನೋಭಾವನೆಗಳ ಮೇಲೆ ವರ್ಕ್ ಮಾಡಬೇಕು. ನಿಮ್ಮ ಹತ್ರ ಒಂದು ಒಳ್ಳೆ ಎನರ್ಜಿ ಇದ್ದು ಅಂತ ಹೇಳಿದ್ರೆ, ಈಗ ನೀವು ಹೇಗೆ ಯುವಕರಾಗಿದ್ದಾಗ ನಿಮ್ಮ ಆರೋಗ್ಯ ಹೇಗೆ ನಿಮ್ಮ ಕೈಯಲ್ಲಿ ಯೌವನವಾಗಿದೆಯೋ, ಆರೋಗ್ಯವನ್ನು ಕೊನೆಯ ತನಕ ಈ ಶರೀರ ಇನ್ನೊಬ್ಬರಿಗೆ ಕೈ ಕೊಡದೆ ನಿಮ್ಮ ಶರೀರವನ್ನು ನೀವೇ ಕಾಯ್ದಿರಿಸ್ಕೊಂಡು ನೀವೇ ತೊಗೊಂಡೋಗೋ ಶಕ್ತಿ ನಿಮಗೆ ಬರುತ್ತೆ. ಅದಕ್ಕೆ ಯೋಗ ತುಂಬ ಇಂಪಾರ್ಟೆಂಟ್.
ಯೋಗ ಇದು ಬಂದು ಒಂದು ಋಷಿಮುನಿಗಳು ಕೊಟ್ಟಿರುವಂಥ ಒಂದು ಜ್ಞಾನ ಇದು. ಯೋಗ ಮಾಡೋದ್ರಿಂದ ದೇಹ ಮತ್ತು ಮನಸ್ಸು ಒಂದುಗೂಡುತ್ತೆ. ಇನ್ನೊಂದು ಅರ್ಥದಲ್ಲಿ ಆತ್ಮ ಪರಮಾತ್ಮನಲ್ಲಿ ವಿಲೀನ ಆಗೋದಕ್ಕೆ ಯೋಗ ಅಂತಾರೆ. ಆದರೆ ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಏನಪ್ಪ ಅಂತಂದರೆ, ಯೋಗ ಅಂತಂದರೆ ಯಾರೋ ಕಾಯಿಲೆ ಇರೋರು ಮಾಡೋದು ಅಥವಾ ಕೆಲಸ ಕಾರ್ಯ ಇಲ್ಲದೆ ಇರೋರು ಮಾಡೋದು ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಯೋಗ ಮಾಡೋದ್ರಿಂದ ಈಗ ನಾವು ಜಿಮ್ಮು ಮತ್ತೊಂದು ಮತ್ತೊಂದು ಎಲ್ಲ ಇರ್ಬೋದು, ಸೈಕ್ಲಿಂಗು, ಸ್ವಿಮ್ಮಿಂಗ್ ಎಲ್ಲ ಇರ್ಬೋದು, ಆದರೆ ಇದೆಲ್ಲನೂ ಶರೀರಕ್ಕೆ ಆಗ್ತಾ ಇದೆ, ಆದರೆ ಮನಸ್ಸಿಗೆ ಸಿಗ್ತಾ ಇಲ್ಲ. ಹಂಗಾಗಿ ಯೋಗ ಮಾಡೋದ್ರಿಂದ ಏನಾಗುತ್ತೆ, ದೇಹ ಮತ್ತು ಮನಸ್ಸನ್ನು ಒಂದುಗೂಡಿಸುತ್ತೆ. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಚಾಲೆಂಜಿಂಗ್ ಆಗಿರೋದು ಇದೇನೆ. ಎಲ್ಲರ ಹತ್ರನೂ ದುಡ್ಡಿದೆ, ಆದರೆ ಆರೋಗ್ಯ ಇಲ್ಲ. ಆರೋಗ್ಯ ಬೇಕಂತಂದರೆ ಯೋಗ ಮಾಡಬೇಕು.
ಯೋಗ ದಿನಾಚರಣೆಯನ್ನು ಮಾನನೀಯ ಪ್ರಧಾನಮಂತ್ರಿಗಳು ಆಂಧ್ರದ ವಿಶಾಖಪಟ್ಟಣಂನಲ್ಲಿ ಯೋಗ ಮಾಡೋ ಮುಖೇನ ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದ್ದಾರೆ. ನಾವು ಸಹ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಟದ ಮೈದಾನದಲ್ಲಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಈ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು ಜನ ಸಹಕರಿಸಿದ್ದಾರೆ. ಸಾಕಷ್ಟು ನಮ್ಮ ವಿದ್ಯಾಸಂಸ್ಥೆಗಳು ಸಹ ಗೂಡಿ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಯೋಗನ ಒಂದು ತೋರ್ಪಡಿಕೆಗಾಗಲಿ, ಒಂದಿನದ ಕಾರ್ಯಕ್ರಮಕ್ಕಾಗಲಿ ಯೋಗ ಮಾಡ್ತಕ್ಕಂಥದ್ದಲ್ಲ, ಇದು ದಿನನಿತ್ಯ ಮೈಗೂಡಿಸ್ಕೊಬೇಕಾಗುತ್ತೆ. ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಂಥದ್ದು ನಮ್ಮ ಕೈಯಲ್ಲಿರ್ತಕ್ಕಂಥದ್ದು. ಆದ್ದರಿಂದ ಎಲ್ಲರಿಗೂ ನಿತ್ಯ ಈ ಯೋಗ ಅಭ್ಯಾಸವನ್ನು ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ವಿಶ್ವದ ಯೋಗ ದಿನಾಚರಣೆ ಶುಭಾಶಯಗಳನ್ನು ಈ ಮುಖಾಂತರ ಕೇಳಿ.
ಸರ್, ಇವತ್ತು 2000ಕ್ಕೂ ಅಧಿಕ ಮಂದಿ ಪಾಲ್ಗೊಂಡಿದ್ದಾರೆ, ಇದ್ರ ಬಗ್ಗೆ ಹೇಳಿ.
ಪ್ರತಿ ವರ್ಷದಂತೆ ಸಹ ಈ ಸಹ ಎಲ್ಲರೂ ಸಹಕಾರ ನೀಡಿ, ವಿಶೇಷವಾಗಿ ಶಾಲಾ ಕಾಲೇಜುಗಳು ಆಗಿರ್ತಕ್ಕಂಥದ್ದಿರ್ಬೋದು, ATRನ ಸಂಸ್ಥೆಯವರು ಸಹ ಈ ಬಾರಿ ಮುನ್ನೆಲೆಗೆ ಬಂದು ಅವರು ಸಹ ಸಹಕಾರ ನೀಡಿ ಈ ಒಂದು ಯಶಸ್ವಿಗೆ ಅವರು ಸಹ ಕಾರಣರಾಗಿದ್ದಾರೆ.
ಏನೆಲ್ಲ ಕ್ರಮಗಳು ಕೈಗೊಂಡು?
ಈಗಾಗಲೇ ಯೋಗ ದಿನಾಚರಣೆಯನ್ನು ಇದು ಪ್ರತಿ ವರ್ಷ ಈ ದಿನದಲ್ಲಿ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರುವಂಥದ್ದೇ. ಅದೇ ರೀತಿ ಪೂರ್ವಭಾವಿ ಸಭೆಗಳನ್ನು, ಇದಕ್ಕಂತಲೇ ಪೂರ್ವಭಾವಿ ಸಭೆಗಳನ್ನು ಮಾಡಿರ್ತಕ್ಕಂಥದ್ದು, ಎಲ್ಲ ಇಲ್ಲಿರ್ತಕ್ಕಂಥ ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಅಪಾರ್ಟ್ಮೆಂಟ್ ಮತ್ತು ವಿಲಾ ಅಸೋಸಿಯೇಷನ್ ಜೊತೆ ಒಗ್ಗೂಡಿ ಚರ್ಚೆಗಳನ್ನು ಮಾಡಿ ಯಾವ ರೀತಿ ಇದೊಂದು ಕಾರ್ಯಕ್ರಮನ ಸ್ವರೂಪಕ್ಕೆ ತರಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ರಿಂದ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಪ್ರತಿ ವರ್ಷವೂ ಸಹ ಇನ್ನೂ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ಮೂಡಿ ಬರ್ತಾಯಿದೆ.